ಚಿನಿ, ಕ್ವಶನ್ ಕೇಳ್ತೀನಿ, ಆನ್ಸರ್ ಹೇಳ್ಬೇಕು. ಹಾರು ಕಾಗೆ, ಏಳು ಕಾಗೆ, 10 ಕಾಗೆ, ಟೋಟಲ್ ಎಷ್ಟು ಕಾಗೆ? ಹಾರು ಕಾಗೆ, ಏಳು ಕಾಗೆ, 10 ಕಾಗೆ, ಟೋಟಲ್ ಎಷ್ಟು ಕಾಗೆ? ಇಬ್ರು ಹೇಳ್ಬೇಕು ಇವಾಗ. ಒಬ್ಬೊಬ್ರು ಒಂದೊಂದ್ಸರಿ ಹೇಳಿ ಆನ್ಸರ್. ಹೇಳಿ, ಎಷ್ಟು?
23.
ಹಾರು ಕಾಗೆ, ಏಳು ಕಾಗೆ, 10 ಕಾಗೆ, 23 ಕಾಗೆ. ನೀವು ದೊಡ್ಡ ಕಾಗೆ. ನೀನು ಆನ್ಸರ್ ಹೇಳು. ಖಾಲಿ ಕಾಗೆನಾ? ನೀನ್ ದೊಡ್ಡ ಆನ್ಸರು ಖಾಲಿ ಕಾಗೆ. ಇನ್ನು 23 ಆನ್ಸರು ಅದು. ಈಗ ಆನ್ಸರ್ ಹೇಳ್ತೀನಿ ಕೇಳಿಸ್ಕೊ. ಅದು ಒಂದೇ ಕಾಗೆ. ಹಾರು ಕಾಗೆ ಅಂದ್ರೆ ಹಾರದು, ಹಾರು ಕಾಗೆ. ಏಳು ಕಾಗೆ ಅಂದ್ರೆ ಎದ್ದೇಳು, ಏಳು ಮೇಲೆ ಏಳು ಅಂತ. 10 ಕಾಗೆ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ 10 ಕಾಗೆ ಅಂತ. ಅದಷ್ಟು ಸೇರಿಸಿ ಒಂದೇ ಕಾಗೆಗೆ ಅಷ್ಟು ಕ್ವಶನ್ ಹೇಳದ್ ನಾವು ಅಂತ ಅರ್ಥ. ನೀವು ಹಾರು ಕಾಗೆ, ಏಳು ಕಾಗೆ, 10 ಕಾಗೆ, ಟೋಟಲ್ 23 ಕಾಗೆ ಅಂತೆ.
ಒಂದು ನಿಮಿಷ.
ಚೆನ್ನಾಗಿ.